Sai Skanda Properties Nelamangala ನಗರದಲ್ಲಿ ಬಿಎಂಆರ್ಡಿಎ ಮತ್ತು ಡಿಸಿ ಕನ್ವರ್ಷನ್ ಸೈಟ್ಗಳು ಲಭ್ಯ. ಎಲ್ಲ ಮೂಲಭೂತ ಸೌಕರ್ಯಗಳೊಂದಿಗೆ ಸಿದ್ಧವಾಗಿದೆ. Ready for registration and construction. ನಾವು ಕನಸುಗಳನ್ನು ನನಸು ಮಾಡುತ್ತೇವೆ. ಸಂಪರ್ಕಿಸಿ 9900056888 ಹಾಗೂ 9008657888.
ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನನ್ನ ಹೆಸರು ಬಸವರಾಜು, ಸಾಯಿ ಸ್ಕಂದ ಪ್ರಾಪರ್ಟೀಸ್ ಓನರು. ಕಳೆದ 15 ವರ್ಷದಿಂದ ಜನರ ಪ್ರೀತಿ, ವಿಶ್ವಾಸ, ನಂಬಿಕೆಯೊಂದಿಗೆ ಸಾಯಿ ಸ್ಕಂದ ಪ್ರಾಪರ್ಟೀಸ್ನ ಈ ಸಾಯಿಬಾಬನ ಆಶೀರ್ವಾದದೊಂದಿಗೆ ನಡೆಸ್ಕೊಂಡು ಬಂದಿದ್ದೀವಿ.
ಬಸವರಾಜ್ ಅವರೇ, ಈಗ ಜನರಿಗೆ ಸೈಟ್ ತಗೊಳ್ಬೇಕಂತ ಒಂದು ಆಸೆ ಇರುತ್ತೆ.
ಹೇಳಿ. ಹೌದು, ಖಂಡಿತ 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 ಖಂಡಿತ
ಸೊ ಕೆಲವರಿಗೆ ಮಾಹಿತಿ ಇರಲ್ಲ ಸೈಟ್ ಬಗ್ಗೆ. ಅವರಿಗೆ ಒಂದು ಇನ್ಫಾರ್ಮೇಶನ್ ಕೂಡ, ಅಂದ್ರೆ ಯಾವ ತರ ಮುನ್ನೆಚ್ಚರಿಕೆಯನ್ನು ವಹಿಸ್ಬಿಟ್ಟು ಸೈಟ್ ತಗೊಳ್ಬೇಕು. ಯಾಕಂದ್ರೆ ಕಷ್ಟಪಟ್ಟು ದುಡಿದಿರೋ ದುಡ್ಡು ಒಂದ್ಸರಿ ಇನ್ವೆಸ್ಟ್ಮೆಂಟ್ ಮಾಡಿದ್ರೆ
ಖಂಡಿತ. ಒಂದೊಂದು ರೂಪಾಯಿಯೂ ಕೂಡಿಕ್ಕಿ ಒಂದು ಏನೋ ಒಂದು ಸೈಟ್ ತಗೊಬೇಕು ಅಂತ ಅವ್ರದ್ದು ಒಂದು ಕನಸಿರ್ತದೆ. ಆ ಕನಸು ಒಂದು ನನ್ಸು ಮಾಡಬೇಕು ಅಂತ ಅಂದಾಗ ನಾವು ಎಲ್ಲಾದ್ರೂ ಒಳ್ಳೆ ಕಡೆ ಎಲ್ಲ ನೋಡಿ ನಾವು ತಗೊಂಡ್ಲೇಬೇಕಾಗುತ್ತೆ. ಯಾಕೆ ಕಷ್ಟಪಟ್ಟಿರೋ ದುಡ್ಡದು.
ಆ ತಗೊಳ್ಳುವಾಗ ಏನೇನು ಮುನ್ನೆಚ್ಚರಿಕೆ ಕ್ರಮವನ್ನು ವಹಿಸ್ಬೇಕು?
ಮುನ್ನೆಚ್ಚರಿಕೆ ಅಂತ ಅಂದರೆ ಈಗ ಕೆಲವರು ಟಿವಿಲಿ ಆ್ಯಡ್ ನೋಡ್ತಾರೆ, 2 ಲಕ್ಷ 3 ಲಕ್ಷ, ಪಾಪ ಬಡ ಕುಟುಂಬದವರು 2 ಲಕ್ಷ 3 ಲಕ್ಷ 5 ಲಕ್ಷಕ್ಕೆ ಸೈಟ್ ಸಿಗ್ತದೆ ಅಂತಾರೆ. ಎಲ್ಲಿ ಸಿಗುತ್ತೆ ಸೈಟು? ತುಂಬ ದೂರದಲ್ಲಿ ಇರುತ್ತೆ ಸೈಟ್ಗಳು. ಯಾಕೆಂದರೆ ಅವನಿಗೆ ಓಡಾಡೋಕ್ಕೆ ಆಗಲ್ಲ, ತುಂಬ ದೂರ ಇರ್ತವೆ. ಇರಲಿ, ಅದಿರಲಿ. ನೀವು ಯಾವುದೇ ಸೈಟ್ ತಗೊಳ್ಳಿ, ಯಾವುದೇ ವಿಧವಾದ ಸೈಟ್ಗಳನ್ನ ನೀವು ನೋಡೋಕ್ಕೆ ಫಸ್ಟು ನೀವು ಹೊರಟ್ರಿ ಅಂತಂದರೆ ನಿಮಗೆ ಆ ಸೈಟ್ ಇಷ್ಟ ಆಯ್ತಾ, ನಿಮಗೆಲ್ಲ ಇಷ್ಟ ಆಯಿತು, ನಿಮ್ಮ ಮನೆಯವರನ್ನೆಲ್ಲ ಕರ್ಕೊಂಬಂದು ಜೊತೆಲಿ ಬೇರೆಯವ್ರನ್ನೂ ಕರ್ಕೊಂಬನ್ನಿ. ಯಾಕೆಂದ್ರೆ ಅವರು ಐಡಿಯಾ ಹೇಳ್ತಾರೆ, ಇದು ಒಳ್ಳೇದಾ ಇದು ಕೆಟ್ಟದ್ದು. ನೀವು ಒಬ್ಬರೇ ಡಿಸಿಷನ್ ತಗೊಳೋದು ಬೇಡ.
Correct correct.
ನಿಮ್ಮ ಸಂಬಂಧಿಕರು ಯಾರೋ ಇರ್ತಾರೆ, ಕರ್ಕೊಂಬನ್ನಿ, ಜೊತೆಲಿ ಕರ್ಕೊಂಬನ್ನಿ. ಎಲ್ಲರಿಗೂ ಸಮಾಧಾನ ಆಯ್ತಾ ಆ ಜಾಗನ? ನೀವೇನು ಮಾಡಿ ಫಸ್ಟು, ಅವ್ರು ನಿಮಗೆಲ್ಲ ಇಷ್ಟ ಆಯ್ತಾ, ಜಾಸ್ತಿ ದುಡ್ಡು ಕೊಡೋಕೆ ಹೋಗ್ಬೇಡಿ. 5,000ನೋ 10,000ನೋ ಒಂದು ಟೋಕನ್ ಅಡ್ವಾನ್ಸ್ ಮಾಡ್ಕೊಳ್ಳಿ ಫಸ್ಟ್. ಅಷ್ಟು ಮಾಡಿಕೊಂಡು ನೀವು ಎಲ್ಲ ವಿಧವಾದ ಡಾಕ್ಯುಮೆಂಟನ್ನು ನೀವು ತಗೊಳ್ಳಿ. ತಗೊಂಡು ನೀವೇನು ಮಾಡಬೇಕು, ಫಸ್ಟು ಲಾಯರ್ ಹತ್ರ ಹೋಗಿ ಲಾಯರ್ ಲೀಗಲ್ ತಗೊಳ್ಳಿ.
ಪ್ರತಿಯೊಂದು ECಯಿಂದ ಅಪ್ಲೈ ಮಾಡಿ, ಪ್ರತಿಯೊಂದು ಲಾಯರ್ ಲೀಗಲ್ ತಗೊಳ್ಳಿ. ಅವರೆಲ್ಲ ಸಜೆಷನ್ ಕೊಡ್ತಾರೆ, ಲಾಯರ್ ಏನೇನು ಬೇಕು ಅಂತ ಅಂದ್ಬಿಟ್ಟೆಲ್ಲ ಲೀಸ್ಟ್ ಬರ್ಕೊಡ್ತಾರೆ. ಆ ಲೀಸ್ಟನ್ನು ನಿಮ್ಗೆ ಯಾರು ಸೈಟ್ ಕೊಟ್ಟಿರ್ತಾರೋ ಅವ್ರಿಗೆ ಆ ಲೀಸ್ಟನ್ನು ಕೊಡಿ, ಆ ಡಾಕ್ಯುಮೆಂಟ್ನ ನೀವು ತಗೊಳ್ಳಿ, ಲಾಯರ್ ಲೀಗಲ್ ಪಡ್ಕೊಳ್ಳಿ. ಲಾಯರ್ ಲೀಗಲ್ ಪಡ್ಕೊಂಡು ಲಾಯರ್ ಒಪಿನಿಯನ್ ಆದಮೇಲೆ ನೀವು ಮುಂದೆ ಹೋಗಬೇಕು. ಮತ್ತೆ ಆದಷ್ಟು ಒಂದು ಸ್ವಲ್ಪ ಲೋನ್ ಆಗೋಂಥ ಸೈಟ್ಗಳು ತಗೊಳ್ಳಿ. ಲೋನ್ ಆಗಬೇಕು ಅಂದರೆ ಈ ಖಾತಾಗಳು ಬೇಕು, ಈ ಖಾತಾಗಳು ಬೇಕು.
ಓಕೆ
ಈ ಖಾತಾ ಇರೋ ಅಂಥ ಸೈಟ್ಗಳನ್ನ ನೀವು ತಗೊಳ್ಳಿ, ಲೋನ್ ಆಗುತ್ತೆ. ಲಾಯರ್ ಲೀಗಲ್ ಪಡ್ಕೊಂಡ್ರೆ ಸಾಕು. ಯಾಕಂದ್ರೆ ನಾವು ಅಲ್ಲಿ ತಗೊಳ್ಳಿ ಇಲ್ಲಿ ತಗೊಳ್ಳಿ ಅಂತ ಹೇಳಕ್ ಬರಲ್ಲ. ಲಾಯರ್ ಮೂಲಕನೇ ನೀವು ಮೂವ್ ಮಾಡಬೇಕು. ಲಾಯರ್ ಓಕೆ ಅಂತ ಅಂದ್ರೆ ನೀವು ಆ ಜಾಗಕ್ಕೆ ಕೈ ಹಾಕ್ಬೋದು, ಇಲ್ಲ ಅಂದ್ರೆ ದಯವಿಟ್ಟು ಬೇಡ.
ಓಕೆ, ಈಗ ವೀಕ್ಷಕರಿಗೆ ನಿಮ್ದು Sai Skanda ಪ್ರಾಪರ್ಟೀಸು ಆಫೀಸ್ ಎಲ್ಲೆಲ್ಲಿ ಬರುತ್ತೆ, ಈಗ ರನ್ನಿಂಗ್ ಪ್ರಾಜೆಕ್ಟ್ ಯಾವ್ದೇ, ಕಂಪ್ಲೀಟೆಡ್ ಪ್ರಾಜೆಕ್ಟ್ ಯಾವ್ದಾಗಿದೆ?
ರನ್ನಿಂಗ್ ಪ್ರಾಜೆಕ್ಟ್ಗಳು ನೆಲಮಂಗಲದಲ್ಲೇ ಇದೆ.
ಓಕೆ
ಅವರು ಬಂದು ನಾವು ನಮ್ಮ ಜಾಗ ನೀವು ನೋಡ್ಬೋದು. ನಾವು 15 ವರ್ಷದಿಂದನೂ ಈ ರಿಯಲ್ ಎಸ್ಟೇಟ್ ನಾವು ಕಂಪನಿ ಮಾಡಿರೋದ್ರಿಂದ ಎಲ್ಲ ಜನರ ಪ್ರೀತಿ, ವಿಶ್ವಾಸ, ನಂಬಿಕೆ ಇವತ್ತು ಒಳ್ಳೆ ಜಾಗ ಕೊಟ್ಟಿದ್ದೀವಿ. ಇವತ್ತು 4-5 ಪಟ್ಟು ಡಬಲ್ ಆಗಿರೋದು ಸನ್ನಿವೇಶಗಳಿದೆ, 4-5 ಪಟ್ಟು ಡಬಲ್ ಆಗಿದೆ. ಇವತ್ತು ನಮ್ಮ ಮೇಲೆ ಜನ ವಿಶ್ವಾಸ ಪಟ್ಟಿದ್ದಾರೆ. ನಾವು ಡಾಕ್ಯುಮೆಂಟು ಹಂಗೇನೆ ಎಲ್ಲ ರೀತಿಲೂ ಎಲ್ಲ ಕಸ್ಟಮರ್ಗೆ ಎಲ್ಲ ನಾವು ಕಸ್ಟಮರ್ ತರ ನಾವು ಟ್ರೀಟೇ ಮಾಡಿಲ್ಲ, ಎಲ್ಲ ಫ್ರೆಂಡ್ಸ್ ತರ ಟ್ರೀಟ್ ಮಾಡಿ ಎಲ್ಲ ಜನ ನಮ್ಮನ್ನು ಪ್ರೀತಿ ವಿಶ್ವಾಸದಿಂದ ಕಂಡಿದ್ದಾರೆ. ಇವತ್ತು ಎಲ್ಲ ರೀತಿಯಲ್ಲೂ ಅನುಕೂಲತೆ ಪಡ್ಕೊಂಡು ಇವತ್ತು ಮನೆಗಳು ಕಟ್ಟಿದ್ದಾರೆ. ಇವತ್ತು 4-5 ಪಟ್ಟು ಡಬಲ್ ಆಗಿದೆ. ಒಬ್ಬ ಗೌರ್ಮೆಂಟ್ ಕೆಲಸ ಏನಿದೆಯೋ ಅಷ್ಟು ಒಬ್ಬ ಗೌರ್ಮೆಂಟ್ ಕೆಲಸದಾಗ ಇದ್ದಂಗೆ ಇವಾಗ ಒಂದು ಸೈಟ್ ತಗೊಂಡ್ರೆ ಗೊತ್ತಾಯ್ತಾ, ಅಷ್ಟು ಪಟ್ಟು ಡಬಲ್ ಆಗಿದೆ. ಮತ್ತು ಒಳ್ಳೇದಾಗಿದೆ ಜನರಿಗೆ.
ಸರ್, ಈಗ ಕಸ್ಟಮರ್ ಸಾಯಿ ಸ್ಕಂದ ಪ್ರಾಪರ್ಟಿಯಲ್ಲಿ ಏನಕ್ಕೆ ಸೈಟ್ ತಗೊಳ್ಬೇಕು?
ಸರ್, ನಾವೆಲ್ಲರೂ ಅಪ್ರೂವ್ಡ್ ಲೇಔಟ್ಗಳೇ ಮಾಡೋದು. ಲಾಯರ್ ಲೀಗಲ್ಲು ಚೆನ್ನಾಗಿರುತ್ತೆ, ಡಾಕ್ಯುಮೆಂಟು ಜೆನ್ಯೂನ್ ಇರ್ತದೆ. ನೋಡ್ರಿ, ಇಲ್ಲೇ ನೋಡ್ರಿ, ಎಲ್ಲ ಬಾಕ್ಸ್ ಟೈಪ್ ಡ್ರೈನೇಜ್ ಮಾಡಿದ್ದೀವಿ, ಅಂಡರ್ಗ್ರೌಂಡ್ ಕೇಬಲ್ ಇದೆ, ಸಿಮೆಂಟ್ ರೋಡ್ ಇದೆ, ಸೈಡ್ ಸೈಡ್ಗೂ ಕರೆಂಟು, ನೀರು ಎಲ್ಲ ಕೊಟ್ಟಿದ್ದೀವಿ. ನಾಳೆಗೆ ಮನೆ ಕಟ್ಕೊಬೋದು, ನಾಳೆ ಮನೆ ಕಟ್ಕೊಂಡು ಇರ್ಬೋದು. ಈ ಮನೆ ಕಟ್ಕೊಂಡ್ರು ನಾವು ಕಡೆವರೆಗೂ ಅವ್ರ ಜೊತೆಲೇ ಇದ್ದು ಏನು ಏನು ಸಮಸ್ಯೆ ಇದೆಯೋ ನಾವೆಲ್ಲ ಬಗೆಹರಿಸಿ ಕ್ಲೀನಾಗಿ ಕೊಡ್ತೀವಿ.
ಓಕೆ, ಈಗ ಮನೆ ಕಟ್ಟುವರ ಈಗ ತಗೊಳ್ಳಿಕ್ಕೆ ಬರ್ತಾರಲ್ಲ, ಎಲ್ಲರ ಹತ್ರ ಫುಲ್ ಅಮೌಂಟ್ ಇರಲ್ಲ.
ಹ್ಞೂ ಹ್ಞೂ ಹೌದೌದು
ಸೊ ಅವರಿಗೆ ಲೋನ್ ಫೆಸಿಲಿಟಿ ಯಾವ ತರ ಮಾಡಿಕೊಡ್ತೀರಾ?
ಸರ್, ನಮ್ಮದು BMRDA approved, ಈ ಅಪ್ರೂವ್ಡ್ ಲೇಔಟ್ ಆಗಿರೋದ್ರಿಂದ ಆಲ್ ಎಲ್ಲ ಬ್ಯಾಂಕಲ್ಲೂ ನಮ್ಮ ಲೋನ್ ಆಗ್ತದೆ. ನಾವೇ ಲೋನ್ಗಳು ಮಾಡಿಸ್ಕೊಡ್ತೀವಿ.
ಸ್ಕಂದ ಪ್ರಾಪರ್ಟೀಸ್ ಅವರಿಂದ ಸೈಟ್ ಖರೀದಿ ಮಾಡಿದ್ದೀನಿ. ಅವರಿಂದ ಸರ್ವಿಸ್ ಎಲ್ಲ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಸಪೋರ್ಟ್ ಮಾಡ್ತಾರೆ. ಯಾವುದೇ ರೀತಿ ಕನ್ಸರ್ನ್ಸ್ ಏನೇ ಇದ್ರು ಇಮಿಡಿಯೇಟ್ ಆಗಿ ರೆಸ್ಪಾನ್ಸ್ ಎಲ್ಲ ಮಾಡಿ ಎಲ್ಲದನ್ನು ನೀಟಾಗಿ ರಿಸಾಲ್ವ್ ಮಾಡಿ ಕೊಡ್ತಾರೆ.
ಸೊ ಎಲ್ಲ ಲೇಔಟ್ಗಳಲ್ಲಿ ನಾನು ಹಿಂದೆ ನೋಡಿರೋದು ಯಾವುದು ಸರಿ ಹೋಗಲಿಲ್ಲ. ಸೊ ಇಲ್ಲಿ ನಾನು ಸಾಯಿ ಸ್ಕಂದ ಪ್ರಾಪರ್ಟಿ ಅವರನ್ನು ಅಪ್ರೋಚ್ ಮಾಡಿದಾಗ ನನಗೆ ಈ ಸೈಟು ಭಾಳ ಇಷ್ಟ ಆಗಿ ಮತ್ತು ಅವರ ಎಲ್ಲ ಡಾಕ್ಯುಮೆಂಟೇಶನ್ ಕರೆಕ್ಟ್ ಇದ್ದು ಈಗ ಕನ್ಸ್ಟ್ರಕ್ಷನ್ ಶುರು ಮಾಡಿದ್ದೀವಿ. ಸೊ ಅದಕ್ಕೆಲ್ಲ ರೀತಿಯ ಒಂದು ಹೆಲ್ಪ್ ಕೂಡ ನಮ್ಮ ಮಾಲಕರಾಗಿರ್ತಕ್ಕಂಥ ಬಸವರಾಜ್ ಅವರು ಮಾಡ್ತಾ ಇದ್ದಾರೆ. ಭಾಳ ಖುಷಿಯಾಗಿದೆ ಅಂತ ಹೇಳ್ಬೋದು.